ಅದಿ ಬಾಯ್ಲೆ ನೀ ಮೆಂಬರು ಬಲ ಬಾಪ ನೀನು ಸಸಿ ಬಾ, ಬರ, ಬೇಗ ಬರ.
ಯಾರು ಹಾಕಿ ಸರ್ ಅಂತ ಹೇಳಿ.
ನಾನೇ ಹಾಕ್ಬೇಕಾ?
ಹಾಂ.
ಎಲ್ರಿಗೂ ನಮಸ್ಕಾರ. ಇವತ್ತು ಕಾಡಾ ಅಡಿಯಲ್ಲಿ 4 ರಸ್ತೆಗಳನ್ನು 4 ಪೂಜೆ ಮಾಡಕ್ಕೆ ಬಂದ್ವಿ. 2 ರಸ್ತೆಗಳು ಅರಳಕುಪ್ಪೆಯಲ್ಲಿ, ಇನ್ನೊಂದು ಡಾಮ್ರಳ್ಳಿ ಹತ್ರ ಮತ್ತು ಇನ್ನೊಂದು ಎಣ್ಣೊಳೆ ಕೊಪ್ಪಲು. ಇದು ಟೋಟಲ್ ವೆಚ್ಚ ಬಂದು 49 ಲಕ್ಷ. ಇದು ಟೆಂಡರ್ ಆಗಿತ್ತು. ಅದು ಕಾಂಟ್ರಾಕ್ಟರ್ ಇವತ್ತು ಚಾಲನೆ ಮಾಡಬೇಕು ಅಂತ ಹೇಳಿದಾಗ ಇದು ಈ ಕೆಲಸ ಕಾಮಗಾರಿನ ಚಾಲನೆ ಮಾಡೋಕ್ಕೆ ಅರಳಕುಪ್ಪೆಯಲ್ಲಿ ಶುರು ಮಾಡಿದ್ದೀವಿ. ಬೇರೆ ಯಾವ ಊರುಗಳಲ್ಲೂ ಪೂಜೆ ಮಾಡ್ತಿಲ್ಲ, ಒಂದು ಕಡೆ ಮಾಡಿದ್ದೀವಿ. 4 ರಸ್ತೆಗಳನ್ನು ಶುರು ಮಾಡಿದ್ವಿ.
ಕಾಂಕ್ರೀಟ್ ರಸ್ತೆನಾ ಡಾಂಬರ್ ರಸ್ತೆ?
ಮೆಟ್ಲಿಂಗ್
ಕಾಡ.
ಗಾಡ ಮಾಮೂಲಿ ನಾವು ಗದ್ದೆಗಳಿಗೆ ಹೋಗೋಕ್ಕೆ ಅಚ್ಚುಕಟ್ಟು ರಸ್ತೆಗಳನ್ನು ಮಾಡೋಕ್ಕೆ.
ಹಾಂ.
ನಮಸ್ಕಾರ.